ಹಾಲಲ್ಲಾದರೂ ಹಾಕು, ನೀರಲ್ಲಾದರೂ ಹಾಕು ರಾಘವೇಂದ್ರ.
ವಿಜೃಂಭಣೆಯಿಂದ ನೆರವೇರಿದ ಶ್ರೀ ರಾಘವೇಂದ್ರ ಸ್ವಾಮಿಯ ಮುನ್ನೂರ ಐವತ್ನಾಲ್ಕನೇ ಆರಾಧನಾ ಮಹೋತ್ಸವ. ರಾಯರ ದರ್ಶನಕ್ಕೆ ಹರಿದು ಬಂದ ಭಕ್ತಸಾಗರ. ಚನ್ನಪಟ್ಟಣದ ಕೋಟೆಯ ಶ್ರೀ ರಾಘವೇಂದ್ರ ಮಠದಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿ ಅವರ ಮುನ್ನೂರ ಐವತ್ನಾಲ್ಕನೇ ಆರಾಧನಾ ಮಹೋತ್ಸವದ ಎರಡನೇ ದಿನದ ಮಧ್ಯಾರಾಧನಾ ಮಹೋತ್ಸವದಲ್ಲಿ ವಿಜೃಂಭಣೆಯಿಂದ ನೆರವೇರಿತು. ಆರಾಧನಾ ಮಹೋತ್ಸವ ಪ್ರಯುಕ್ತ ಭಕ್ತರಿಗೆ ಅನ್ನ ಸಂತರ್ಪಣೆ ಆಯೋಜಿಸಿದ್ದು, ಭಕ್ತ ಸಾಗರವೇ ಹರಿದು ಬಂದು ಪ್ರಸಾದ ಸ್ವೀಕರಿಸಿದರು.
ರಾಯರ ಆರಾಧನೆ ವಿಜೃಂಭಣೆಯಿಂದ ಚನ್ನಪಟ್ಟಣದಲ್ಲಿ ನಡೀತಾ ಉಂಟು. ಬೆಳಗ್ಗೆ ಒಂದು ನೈರ್ಮಲ್ಯ ವಿಸರ್ಜನೆ ರಾಯರು ನಡೀತದೆ. ತದನಂತರ ಕಾಲದಲ್ಲಿ ವಿಶೇಷವಾಗಿ ಫಲಪಂಚಾಮೃತ ತುಂಬ ಚೆನ್ನಾಗಿ ಹೆಚ್ಚು ಕಡಿಮೆ ಒಂದು ನೂರಾರು ಲೀಟರ್ ಹಾಲು ಮತ್ತು ಮೊಸರಿನೊಂದಿಗೆ ಪಂಚಾಮೃತ ಅಭಿಷೇಕ ಅಭಿಷೇಕ ಆಗುತ್ತದೆ. ತದನಂತರ ಒಂದು ರಜತ ರಥೋತ್ಸವ ಅಂದ್ಬಿಟ್ಟು ಎಲ್ಲ ಕಡೆನೂ ನಾವು ಒಂದು ಪ್ರಾಕಾರೋತ್ಸವ ಮಾಡ್ತೀವಿ. ತದನಂತರ ಕಾಲದಲ್ಲಿ ಈಗ ಪ್ರಾಕಾರೋತ್ಸವ ಬಂದು ಇಲ್ಲಿ ಒಳಗಡೆ ರಜತ ರಥೋತ್ಸವ ಮಾಡ್ತಾ ಇದ್ದಾರೆ. ತದನಂತರ ಸಾವಿರಾರು ಜನಗಳು ಬಂದು ಇವತ್ತು ರಾಯರ ಪ್ರಸಾದವನ್ನ ಸ್ವೀಕಾರ ಮಾಡುವಂತ ಒಂದು ವ್ಯವಸ್ಥೆ ನಾವು ಮಾಡಿರ್ತೀವಿ. ನಮಗೆ ಈ ಮೂರು ದಿನಗಳಲ್ಲಿ ಒಂದು ಹತ್ತು ಸಾವಿರ ಜನನ ಒಂದು ಪ್ರಸಾದಕ್ಕೆ ನಾವು ಆಲಯ ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ. ಇವತ್ತಿನ ಒಂದು ಪರಿಸ್ಥಿತಿಗೆ ಒಂದು ಐದು ಸಾವಿರ ಜನ ವ್ಯಕ್ತಿ ವ್ಯಕ್ತಿಗಳ ಒಂದು ಪ್ರಸಾದವನ್ನು ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ. ಈ ರೀತಿ ಒಂದು ಆರಾಧನೆ ನಮ್ಮ ಚನ್ನಪಟ್ಟಣದಲ್ಲೇ ಅಲ್ಲದೆ ನಮ್ಮ ದೇಶದಲ್ಲೂ ಅಲ್ಲದೆ ಆಲ್ ಓವರ್ ವರ್ಲ್ಡ್ ಅಂತ ಹೇಳಿದ್ರೆ ತಪ್ಪಾಗಲ್ಲ. ರಾಯರು ಎಲ್ಲ ಕಡೆನೂ ಇರ್ತಾರೆ. ಅವರು ಕೊಡ್ತಾ ಇರುವಂಥ ಪವಾಡಗಳು, ತೋರಿಸ್ತಾ ಇರುವಂಥ ಪವಾಡಗಳು, ಜನಗಳು ಜಾಸ್ತಿ ಆಗ್ತಾ ಇದ್ದಾರೆ. ಪ್ರತಿನಿತ್ಯ ಜನಸಂದಣಿ ಜಾಸ್ತಿ ಆಗ್ತಾ ಉಂಟು. ಹಾಗಾಗಿ ನಮಗೆ ಜನನೂ ಅಷ್ಟೇನೆ, ರಾಯರು ಅಂದ ತಕ್ಷಣನೇ ಕರೆದಾಗ ಎಂತೆಂಥವರೆಲ್ಲ ಬಂದು ದರ್ಶನ ಮಾಡ್ಕೊಂಡು ಹೋಗುವಂತ ಒಂದು ನಿದರ್ಶನ ನಾವು ನೋಡ್ತಾ ಇದ್ದೀವಿ. ಹಾಗಾಗಿ ಸಾವಿರಾರು ಜನರು ಬಂದು ದರ್ಶನ ಮಾಡಿಕೊಂಡು ಪುನೀತರಾಗ್ತಾ ಇದ್ದಾರೆ.
ಆ ಒಳಗಡೆ ಪ್ರದಕ್ಷಿಣೆ ಹಾಕಿದ್ರಲ್ಲ, ಏನದು ಸಂಪ್ರದಾಯ?
ಪ್ರಾಕಾರೋತ್ಸವ ಅಂದ್ಬಿಟ್ಟು ಪ್ರಹ್ಲಾದ ರಾಜರನ್ನ ನಾವು ಹೊರಗಡೆ ಒಂದು ಪ್ರದಕ್ಷಿಣೆ ತಗೊಂಡ್ಬರ್ತೀವಿ. ಅವರನ್ನ ಮತ್ತೆ ಅಲ್ಲಿ ಮೂರು ಪ್ರದಕ್ಷಿಣೆ ಮಾಡಿ ತದನಂತರ ಅವರಿಗೆ ಸಾಯಂಕಾಲ ಸಹಿತನು ರಜತ ತೊಟ್ಟಿಲು ಒಂದು ಸೇವೆ ಮಾಡ್ತೀವಿ. ಸಂಜೆ ಹೊತ್ತು ಮೂರು ದಿನಗಳ ಸಹ ಇದೇ ರೀತಿ ನಾವು ಕಾರ್ಯಕ್ರಮಗಳು ಮಾಡಿಕೊಂಡು ರಾಯರ ಒಂದು ಸಾನ್ನಿಧ್ಯವನ್ನ ಅಚ್ಚುಕಟ್ಟಾಗಿ ಯಾವ ರೀತಿಯಲ್ಲಿ ನಮಗೆ ತೋರಿಸ್ಕೊಟ್ಟಿದ್ದಾರೆ ಮಂತ್ರಾಲಯ ಶ್ರೀಗಳು, ಅವ್ರು ಹಾಕೊಟ್ಟಿದ್ದ ದಾರಿನಲ್ಲೇ ನಾವು ಪೂಜೆ ಮಾಡ್ಕೊಂಡು ಬರ್ತಾ ಇದೀವಿ.